ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ ಹಾಗೂ ಶುಂಠಿ ಬೆಲೆ ನೋಡೋಣ ಬನ್ನಿ. ಎಲ್ಲ ಇವತ್ತಿನ ಟೆಂಡರ್ ಆಗಿರುವ ರೇಟು ಒಳ್ಳೆಯ ರೇಟು ಓಡ್ತಾ ಇದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಬೆಂಗಳೂರು ಮಾರ್ಕೆಟ್ ನೋಡೋಣ ಬನ್ನಿ. ಎಂಟುನೂರ ಇಪ್ಪತ್ತೈದು ರೂಪಾಯಿ ಒಂದು ಕ್ವಿಂಟಲ್ಲು, ಚಿಕ್ಕ ಸೈಜು ಮೀಡಿಯಮ್ಮು ಒಂದು ಸಾವಿರದ ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಆರುನೂರು, ಎರಡು ಸಾವಿರದ ನೂರ ಐವತ್ತು ರೂಪಾಯಿ ತನಕ ಇವತ್ತು ಟೆಂಡರ್ ಆಗಿದೆ. ಬಿಜಾಪುರದಲ್ಲಿ ನೋಡೋದಾದರೆ ಎಂಟುನೂರು ರೂಪಾಯಿಯಿಂದ ಎಂಟುನೂರು ರೂಪಾಯಿಯಿಂದ ಎಂಟುನೂರ ಎಪ್ಪತ್ತೈದು ರೂಪಾಯಿ, ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಎಂಟುನೂರು ರೂಪಾಯಿ ತನಕ ಇವತ್ತಿನ ಲಾಸ್ಟ್ ಟೆಂಡರ್ ಆಗಿರುವ ರೇಟು. ಧಾರವಾಡದಲ್ಲಿ ನೋಡೋದಾದರೆ ಒಂದು ಸಾವಿರದ ಇನ್ನೂರು ಇಟ್ಕೊಂಡು ಒಂದು ಸಾವಿರದ ಇನ್ನೂರು, ಒಂದು ಸಾವಿರದ ಮುನ್ನೂರ ಐವತ್ತು, ಒಂದು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರ ತನಕ ರೇಟ್ ಇದೆ ಇವತ್ತಿನ. ಬೆಳಗಾವಿಯಲ್ಲಿ ನೋಡೋದಾದರೆ ಒಂಬೈನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು, ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ ತನಕ ಇವತ್ತಿನ ರೇಟ್ ಆಗಿದೆ. ಕಲಬುರಗಿಯಲ್ಲಿ ನೋಡೋದಾದರೆ ಒಂಬೈನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಎಂಬತ್ತು ರೂಪಾಯಿ, ಒಂದು ಸಾವಿರದ ಆರುನೂರ ಮೂವತ್ತೈದು ರೂಪಾಯಿ, ಎರಡು ಸಾವಿರ ರೂಪಾಯಿ ತನಕ ರೇಟ್ ಆಗಿದೆ. ಗಂಗಾವತಿಲಿ ನೋಡೋದಾದರೆ ಐದುನೂರು ರೂಪಾಯಿ ಕ್ವಿಂಟಲು, ಚಿಕ್ಕ ಮೀಡಿಯಮು ಸೈಜು ಐದುನೂರು ರೂಪಾಯಿಯಿಂದ ಎಂಟುನೂರ ಐವತ್ತು ರೂಪಾಯಿ, ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರ ತನಕ ಇದೆ. ದಾವಣಗೆರೆಯಲ್ಲಿ ನೋಡೋದಾದರೆ ಒಂದು ಸಾವಿರ ರೂಪಾಯಿಯಿಂದ ಎರಡು ಸಾವಿರ ರೂಪಾಯಿ ತನಕ ಇದೆ. ಶ್ರೀರಾಮ್ಪುರದಲ್ಲಿ ನೋಡೋದಾದರೆ ಆರುನೂರ ಮೂವತ್ತೈದು ರೂಪಾಯಿಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ. ಸಾಂಗ್ಲಿಯಲ್ಲಿ ನೋಡೋಣ ಬನ್ನಿ. ಆರುನೂರ ಮೂವತ್ತೈದು ರೂಪಾಯಿ ಒಂದು ಕ್ವಿಂಟಲು ಚಿಕ್ಕದು ಇಂದ ಸಾವಿರದ ಆರುನೂರು ರೂಪಾಯಿಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ. ಕರಾಡದಲ್ಲಿ ನೋಡೋದಾದರೆ ಎಂಟುನೂರು ರೂಪಾಯಿಯಿಂದ ಎಂಟುನೂರ ಎಪ್ಪತ್ತೈದು ರೂಪಾಯಿ ಮತ್ತು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ. ಒಳ್ಳೆಯ ಇವತ್ತಿನ ಟೆಂಡರು ಈರುಳ್ಳಿಯ ಮಾರ್ಕೆಟ್ ಬೆಲೆ. ಸೋಲಾಪುರದಲ್ಲಿ ನೋಡೋದಾದರೆ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಎಂಟುನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಏಳ್ನೂರು, ಎರಡು ಸಾವಿರ ತನಕ ಇದೆ ಇವತ್ತಿನ ರೇಟು. ಕೋಲ್ಹಾಪುರದಲ್ಲಿ ನೋಡೋದಾದರೆ ಒಂದು ಸಾವಿರದ ಏಳ್ನೂರು ರೂಪಾಯಿಯಿಂದ ಎರಡು ಸಾವಿರ ರೂಪಾಯಿ ತನಕ ಇದೆ. ಮತ್ತು ಚಿಕ್ಕ ಚಿಕ್ಕದು ಮೀಡಿಯಮ್ಮು ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿಯಿಂದ ಒಂದು ಸಾವಿರದ ನೂರ ಐವತ್ತು ರೂಪಾಯಿ ತನಕ ಇವತ್ತಿನ ರೇಟ್ ಇದೆ. ಎಲ್ಲ ನಮ್ಮ ಕರ್ನಾಟಕದಲ್ಲಿ ಹಾಗೂ ಮಹಾರಾಷ್ಟ್ರದಲ್ಲಿ ಈರುಳ್ಳಿಯ ಬೆಲೆಯನ್ನು ಶೇರ್ ಮಾಡಿದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you, bye.